ದಿನನಿತ್ಯ ಸಿಲಿಕಾನ್ ಸಿಟಿ ಜನರಲ್ಲಿ ಕಾಡ್ತದೆ ಬೆಲೆ ಏರಿಕೆ ಭೂತ. ತರಕಾರಿ ಆಯ್ತು, ಹಾಲಾಯ್ತು, ಇದೀಗ ಶುದ್ಧ ನೀರಿನ ಘಟಕದಲ್ಲೂ ಕೂಡ ನೀರು ರೇಟ್ ಹೆಚ್ಚಾಗಿದೆ. ಎಚ್- ಎಷ್ಟು ಹೆಚ್ಚಾಗಿದೆ, ಯಾಕೆ ರೇಟ್ ಹೆಚ್ಚಾಗಿದೆ ಅಂತ ಇವತ್ತು ನಮ್ಮ ಜೊತೆ ಆ, ಶುದ್ಧ ನೀರಿನ ಘಟಕ ಮಾಲೀಕರಾದ ರಮೇಶ್ ಇರ್- ಅವರಿದ್ದಾರೆ. ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ ಎಷ್ಟು ರೇಟ್ ಜಾಸ್ತಿ ಆಗಿದೆ ಅಂತ. ಸರ್, ಇವಾಗ ಶುದ್ಧ ನೀರಿನ ಘಟಕ ಜನಸಾಮಾನ್ಯರು ಏನ್ ಯೂಸ್ ಮಾಡ್ತಾರೆ, ಅದು ರೇಟು ದಿಢೀರನೇ ಏರಿಕೆ ಆಗಿದೆ, ಯಾಕೆ ಸರ್?
ಮೇಡಮ್, ದಿನ ಉಪಯೋಗ ವಸ್ತುಗಳು ಇವತ್ತೆಲ್ಲ ರೈಸ್ ಆಗಿದೆ. ಹಾಗೂ ನಮಗೆ ಇದು ವರ್ಕ್ ಆಗೋದು ಕರೆಂಟಿಂದ. ಆ ಕರೆಂಟು ಬಿಲ್ಲು ನಮಗೆ ಒನ್ is to three ಆಗಿದೆ. Commercial meter one is to three ಆಗಿದೆ. ಅದರಿಂದ ನಾವು ರೈಸ್ ಮಾಡಿದ್ದೀವಿ. ಅದು ಬಿಟ್ಟು ನಾ ನಮ್ಮ ಮತ್ತು ತಿಂಗಳ ತಿಂಗಳ ನಾ ಫಿಲ್ಟರ್ಸ್ ಚೇಂಜ್ ಮಾಡಬೇಕು. ಆ ಫಿಲ್ಟರ್ಸು ಮತ್ತು ಕ ಅದಕ್ಕೆ ಬೇಕಾಗಿರೋ ಬೇರೆ ವಸ್ತುಗಳು, ಆಮೇಲೆ ಪ್ರತಿಯೊಂದು ಮೋಟ್ರಸ್ಸು, ಎಲ್ಲ ಮೋಟ್ರಸ್ಗಳು ಇವತ್ತಿನ ದಿವಸ ಒಂದು ವೈಂಡಿಂಗ್ ಮಾಡಿಸ್ಬೇಕು ಅಂದ್ರೂ ಅದಕ್ಕೆ ಕಾಪರ್ ರೇಟೂ ಜಾಸ್ತಿ ಆಗಿದೆ. ಎಲ್ಲ ವಿದ್ಯುತ್ ಎಲ್ಲ ಇದರಿಂದ ನಾವು ಅದನ್ನು ಯೋಚನೆ ಮಾಡಿಕೊಂಡು ನಾವು ರೈಸ್ ಮಾಡಿದ್ದೀವಿ. ಐದು ರೂಪಾಯಿ ಇದ್ದಿದ್ದನ್ನು ಹತ್ತು ರೂಪಾಯಿ ಮಾಡಿದ್ದೀವಿ. ಅದು ಬಿಟ್ಟು ನಾವು ನಮ್ಮ ಲಾಭಕ್ಕೋಸ್ಕರ ಅಂತ ಏನು ಮಾಡಿಲ್ಲ. ಇದು ಪಬ್ಲಿಕ್ ಪರ್ಪಸ್ಸು ಅಷ್ಟೇ, ಪಬ್ಲಿಕ್ ಪರ್ಪಸ್ನಲ್ಲೇ ಇದೆ. ಅದು ಬಿಟ್ಟು ನಾ ನಾವು ಇದರಿಂದ ಲಾಭ ಏನು ದುಡಿತಾ ಇಲ್ಲ. ಇದಕ್ಕೆ ಜಸ್ಟು ಪಬ್ಲಿಕ್ ಸರ್ವಿಸ್ ಮಾತ್ರನೇ ಇಟ್ಟಿದ್ದೀವಿ ಮೇಡಮ್.
ಸರ್, ಇವಾಗ ದರ, ಶುದ್ಧ ನೀರಿನ ಘಟಕ ದರ ಏನ್ ಏರಿಕೆ ಆಗಿದೆ, ಪಬ್ಲಿಕ್ ರೆಸ್ಪಾನ್ಸ್ ಏನಿದೆ ಸರ್? ಅವ್ರೇನ್ ಹೇಳ್ತಿದ್ದಾರೆ ಇದ್ರ ಬಗ್ಗೆ?
ಪಬ್ಲಿಕ್ ರೆಸ್ಪಾನ್ಸು ಯಾರೂ ಏನು ಎಲ್ಲರೂ ಐವತ್ತು ನೂರು ರೂಪಾಯಿ ಕೊಟ್ಟು ಕುಡಿಯೋಂಥ ಜನ ಇಲ್ಲ ಇಲ್ಲಿ. ಎಲ್ಲರಿಗೂ ಎಷ್ಟು ಕಡಿಮೆಗೆ ಸಿಗುತ್ತೋ ಅಷ್ಟು ಕಡಿಮೆಗೆ ಅವರು ಅನುಕೂಲಕ್ಕೆ ಅವ್ರಿಗೆ ನೋ ನೋಡ್ತಾರೆ. ಆದ್ದರಿಂದ ನಾವು ಶುದ್ಧ ಶುದ್ಧ ಕುಡಿಯೋ ನೀರು ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಐದು ರೂಪಾಯಿ ಇರೋದನ್ನು ಹತ್ತು ರೂಪಾಯಿ ಮಾಡಿದ್ದೀವಿ. ಪಬ್ಲಿಕ್ಕೂ ಯಾರೂ ಏನು ತಕರಾರು ಏನು ಮಾಡಿಲ್ಲ. ಆಯಿತು, ಎಲ್ಲ ಅವ್ರಿಗೂ ಅರಿವಿದೆ. ಎಲ್ಲ ವಸ್ತುಗಳು ಪೆಟ್ರೋಲು ಡೀಸೆಲ್ಲು ಎಲ್ಲ ರೈಸ್ ಆಗಿದೆ, ಕುಡಿಯೋ ಹಾಲು ರೈಸ್ ಆಗಿದೆ, ಎಲ್ಲ ಗೊ ಅವ್ರಿಗೂ ಗೊತ್ತು. ಅದರಿಂದ ಅವ್ರೂ ಅದನ್ನು ತಿಳ್ಕೊಂಡು ಅವರು ಎಲ್ಲರೂ ತ ಏನು ತಕರಾರು ಮಾಡ್ತಾಯಿಲ್ಲ.
ಓಕೆ ಸರ್, ದರ ಏರಿಕೆ ನಿಮ್ಮನ್ನ ಎಷ್ಟು ಕಾಡ್ತಾ ಇದೆ ಸರ್?
ದರ ಏರಿಕೆ ನನ್ನೊಬ್ಬನ್ನೇ ಅಲ್ಲ, ಇಡೀ ಕರ್ನಾಟಕದಲ್ಲಿರೋ ಎಲ್ಲ ಪ್ರತಿಯೊಬ್ಬರಿಗೂ ತೊಂದರೆ ಕೊಡ್ತಾಯಿದೆ. ಇದು ಸರ್ಕಾರ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ಮಾಡಬೇಕು. ಯಾವುದೋ ಒಂದು ಫ್ರೀ ಭಾಗ್ಯಗಳಿಗೋಸ್ಕರ ಇದು ಬೇರೆ ಎಲ್ಲ ವಸ್ತುಗಳನ್ನ ರೈಸ್ ಮಾಡಿ ಬೇರೆ ಜ ಜನರನ್ನ ಎಲ್ಲರನ್ನೂ ತೊಂದರೆ ಮಾಡೋದು ಇದು ಸರಿಯಲ್ಲ ಅಂತ ನನಗೆ ಹೇಳ್ತೀನಿ.
ಸರ್, ಇವಾಗ ರೇಟ್ ಏನಾದರೂ ನಾರ್ಮಲ್, ಎಲ್ಲ ಎಲೆಕ್ಟ್ರಿಕ್ ಬಿಲ್ಲು ಎಲ್ಲ ರೇಟ್ ನಾರ್ಮಲ್ಗೆ ಬಂದ್ರೆ ಶುದ್ಧ ನೀರಿನ ಘಟಕ ರೇಟ್ ಇಷ್ಟೇ ಇರುತ್ತೆ, ಎಲ್ಲ ಕಡಿಮೆ ಆಗೋ ಸಾಧ್ಯತೆ ಏನಾದರೂ ಇದೆಯಾ ಸರ್?
ಕಡಿಮೆ ಆಗೋ ಸಾಧ್ಯತೆ ಇದೆ ಮೇಡಮ್. ಪ್ರತಿಯೊಂದು ಎಲ್ಲ ಯಾವ್ದ್ಯಾವ್ದನ್ನ ಈ ಈ ಮುಂಚೆ ಕರೆಂಟ್ ಬಿಲ್ ಆಗಲಿ, ದಿನ ಉಪಯೋಗ ವಸ್ತುಗಳೇ ಆಗಲಿ, ಎಲ್ಲ ಯಾವ್ದ್ಯಾವುದು ರೇಸ್ ಮಾಡಿದಾರೋ ಎಲ್ಲ ಇಳಿಸಿದ್ರೆ ನಾವು ಇಳಿಸೋದಕ್ಕೆ, ನಾವು ಕಡಿಮೆ ಮಾಡೋದಕ್ಕೆ ರೆಡಿ ಮೇಡಮ್. ಈಗ ಪಬ್ಲಿಕ್ ಪರ್ಪಸ್ಗೋಸ್ಕರ ಮಾಡಿದ್ದೀವಿ, ಅದು ಪಬ್ಲಿಕ್ಗೋಸ್ಕರ ಅಂತಲೇ ನಾವು ಇಟ್ಟಿರೋದು. ಇದರಿಂದ ದುಡ್ಕೊಂಡೇನು ನಾವೇನು ನಮ್ಮ ಮನೆ ಇದು ಇದು ಮಾಡ್ತಾ ಇಲ್ಲ. ಸರಿಯಾಗಿ ಸರ್ಕಾರ ಇದ್ರ ಬಗ್ಗೆ ಒಂದು ನಿಲುವು ತಗೊಂಡು ಇದು ಮಾಡಲಿ madam.
Okay sir, thank you. ನೋಡಿದ್ರಲ್ಲ, ಹಾಲು, ಎಣ್ಣೆ, ತರಕಾರಿ ಇದಷ್ಟೇ ಅಲ್ಲ, ಇವಾಗ ಜನಸಾಮಾನ್ಯರು ಉಪಯೋಗಿಸೋ ಶುದ್ಧ ನೀರಿನ ಘಟಕದ ರೇಟ್ ಕೂಡ ಹೆಚ್ಚಾಗಿರೋದು ಜನಸಾಮಾನ್ಯರಿಗೆ ಒಂದು ದೊಡ್ಡ ಶಾಕ್ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ Navya Srishankar, Btv news, Bengaluru.